ಸ್ನೇಹಿತರೆ, ನಾವಿವತ್ತು ಬೆಂಗಳೂರಿನ ನೆಲಮಂಗಲದ ಸಮೀಪದಲ್ಲಿರುವಂತಹ ಅರಿಶಿನಕುಂಟೆಯ ಸಾರಿ ಹೌಸ್ಗೆ ಬಂದಿದ್ದೀವಿ. ರಾಘವೇಂದ್ರ ರೆಡ್ಡಿಯವರು ತಮ್ಮ 60 ಕೈಮಗ್ಗದಲ್ಲಿ ತಯಾರಾದ ಶುದ್ಧ ರೇಷ್ಮೆ ಸೀರೆಗಳನ್ನು ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ತಯಾರಿಸಿ ಮಾರಾಟ ಮಾಡುತ್ತಿದ್ದರು. ಇಂದು ಸ್ವಲ್ಪ ದೊಡ್ಡದಾದ ಮಳಿಗೆಯೊಂದರಲ್ಲಿ ಶುಭಾರಂಭಗೊಂಡಿದೆ. ಈ ಶುಭ ಸಮಯದಲ್ಲಿ ನಾವು ಆ ಮಳಿಗೆಗೆ ಭೇಟಿ ಇತ್ತು ರಾಘವೇಂದ್ರ ರೆಡ್ಡಿಯವರೊಡನೆ ಕಳೆದ ಕೆಲವು ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ಮಳಿಗೆಗೆ ನಾವಿರುವ ಸಮಯದಲ್ಲಿ ಅಂತೂ ತುಂಬ ಗ್ರಾಹಕರು ಬಂದು ಪ್ರೀತಿಯಿಂದ ಈ ಕೈಮಗ್ಗದ ಸೀರೆ ಬಗೆಗಿನ ಅಭಿಪ್ರಾಯವನ್ನು ಹಂಚಿಕೊಂಡರು. ಎಲ್ಲರ ಅಭಿಪ್ರಾಯವನ್ನು ಈ ವಿಡಿಯೋದಲ್ಲಿ ದಾಖಲಿಸಲಾಗದಿದ್ದರೂ ಕೆಲವೊಬ್ಬರ ಅಭಿಪ್ರಾಯಗಳನ್ನು ಇಲ್ಲಿ ಹಂಚಿಕೊಳ್ಳುವ ಪ್ರಯತ್ನ ಮಾಡಿದ್ದೇನೆ.
ನೋಡಿ, ಇವತ್ತು ಓಪನಿಂಗ್ ಆಗ್ತಾ ಇದೆ. ನಾವೆಲ್ಲ ಅವ್ರು ಕೊಡೋ ಸ್ವೀಟ್ ಅನ್ನ ತಗೊಳ್ತಾ ಇದೀವಿ.
ಇದರಲ್ಲೆಲ್ಲ ಶಿಫ್ಟ್ ಮಾಡ್ತೀವಿ.
ಈಗೆಲ್ಲ ಬರುತ್ತೆ.
ಶುಭಾರಂಭದ ಗಡಿಬಿಡಿಯಲ್ಲಿದ್ದರೂ ನಮ್ಮನ್ನೆಲ್ಲ ಪ್ರೀತಿಯಿಂದ ಆದರಿಸಿ ತಮ್ಮ ಕೈಮಗ್ಗದಲ್ಲಿ ತಯಾರಾಗುವ ಸೀರೆಯ ಮಾಹಿತಿಯನ್ನು ಹಂಚಿಕೊಂಡರು. ಹಾಗೆಯೇ ಅವರ ಮಳಿಗೆಗೆ ಭೇಟಿ ಇತ್ತ ಗ್ರಾಹಕರಿಗೂ ಅವರ ಬೇಡಿಕೆಗೆ ತಕ್ಕಂತಹ ಸೀರೆಗಳನ್ನು ತೋರಿಸಿ ಗ್ರಾಹಕರು ಖುಷಿಪಟ್ಟು ಅಣ್ಣ ಬರ್ತೀವಿ ಅಂತ ಈ ಮೃದು ಮನಸ್ಸಿನ ರಾಘವೇಂದ್ರ ರೆಡ್ಡಿಯವರನ್ನು ಮಾತನಾಡಿಸುವ ಪರಿಯು ನಮಗೂ ಖುಷಿ ಕೊಟ್ಟಿತ್ತು.
ಇವತ್ತು ಓಪನಿಂಗ್ ಆಗಿದೆ. ಇವತ್ತು ಓಪನಿಂಗ್ ಅಂದ್ರೆ ಅವರು ಶುಭಾರಂಭ ಮಾಡಿ ಅವ್ರ ಕಸ್ಟಮರ್ಸಿಗೆಲ್ಲ ಕರಿತೀನಿ ಅಂತಿದ್ರಂತೆ. ಇಲ್ಲಿ ತುಂಬಾ ಮಂದಿ ಹಾಗೆ ಹೇಳ್ಕೊತಾ ಇದ್ರು, ಅಣ್ಣ ನಮ್ಗೆ ಹೇಳಲೇ ಇಲ್ಲ ಅಂತ. ಅವ್ರು ಖಾಯಂ ಕಸ್ಟಮರ್ ಅಂಥವ್ರು ಇಲ್ಲಿಗೆಲ್ಲ ಬಂದು ಪ್ರೀತಿಯಿಂದ ನೋಡಿ ಅವ್ರವ್ರಿಗೆ ಬೇಕಾದ ಸೀರೆ ಎಲ್ಲ ತಗೊಂಡು ಹೋಗ್ತಾ ಇದ್ರು. ನಾನು ಇವ್ರದ್ದೊಂದು ವಿಡಿಯೋ ಮಾಡೋಣ ಅಂತೇಳಿ ನಮ್ಮ ಮೈದನ ಮನೆ ಬಂದಾಗ ಇವ್ರ ಹತ್ರ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವರು ರಾಘವೇಂದ್ರ ರೆಡ್ಡಿ ಅಂತ. ಇವರಿಗೆ ನೋಡಿ ಈ ಅವಾರ್ಡ್ ಸಿಕ್ಕಿದೆ. ಆವಾಗಲೇ ಒಂದು ಕಸ್ಟಮರ್ ಹೇಳಿ ಕೇಳಿದ್ರಿ ನೀವು, ಅವ್ರ ಮಗಳು ಇವರು. ನಾವು ಇಲ್ಲಿ ಬಂದವಾಗ ಇವ್ರದ್ದು ಅಂಗಡಿಯಲ್ಲಿ ಅಂದ್ರೆ ಇವ್ರದ್ದಂದ್ರೆ 60 ಕೈಮಗ್ಗ ಇದೆ ಇವ್ರದ್ದು. ಆ ಕೈಮಗ್ಗದಲ್ಲಿ ಯಾವ್ಯಾವ ರೀತಿ ಸೀರೆ ತಯಾರಾಗುತ್ತೆ ಅನ್ನೋದನ್ನ ಅಷ್ಟು ತೋರ್ಸೋಕೆ ಕಷ್ಟ ಆಗುತ್ತೆ. ಸ್ಯಾಂಪಲಿಗೆ ಒಂದೆರಡು ತೋರಿಸ್ತಾರೆ. ಹಾಗೆ ನಾನು ಬಂದಾಗ್ಲೇ ಈಗ ಇವರಿಬ್ರು ನೀವೇನ್ ಮಾಡ್ತಾ ಇದೀರಿ ಅಂದ್ರು. ನೋಡಿ, ಇವ್ರ ಹೆಸರು ಕೇಳೋಣ. ನಿಮ್ಮ ಹೆಸರು?
ನನ್ನ ಹೆಸರು ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಸುನೀತಾ. ಸುನೀತಾ. ನೋಡಿ, ಇವರು ನಂಗೆ ಇಲ್ಲಿ ಬಂದಾಗ ಹೀಗೆ ಏನೋ ಸೀರೆ ತಗೊಳ್ತಾ ಇದ್ರು. ನೀವೇನ್ ಬಂದಿದ್ದೀರಾ ಅಂದ್ರೆ, ನಾವಿಲ್ಲಿ ತುಂಬಾ ವರ್ಷದಿಂದ ತಗೊಳ್ತಾ ಇದೀವಿ, ನಮ್ಮ ಅಣ್ಣ ಇಲ್ಲಿ ಸೀರೆ ಅಂಗಡಿ ಓಪನ್ ಮಾಡಿದಾರೆ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ಅಂದ್ರು ಅಷ್ಟೇ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಇವರ ಅಭಿಪ್ರಾಯ ಕೇಳೋಣ. ಅಂದ್ರೆ ಇವರು ಸೀರೆ ಖಾಯಂ ಕಸ್ಟಮರ್, ನಾವು ಆಗಾಗ ತಗೊಳ್ಳೋರಷ್ಟೇ, ಇವ್ರು ಖಾಯಂ ತಗೊಳ್ಳೋರು. ಇವರ ಅಭಿಪ್ರಾಯ ಕೇಳ್ಕೊಂಡು ನಿಮ್ಗೂ ಈ ಅಂಗಡಿ ಬಂದು ಇವ್ರು ಇಲ್ಲಿ ತಯಾರಾಗುವಂತ ಸೀರೆ ತಗೊಂಡ್ರೆ ಯಾವ ರೀತಿ ಇರತ್ತೆ ಅನ್ನೋದು ಇವ್ರ ಅಭಿಪ್ರಾಯದಿಂದ ಅವ್ರಿಗೂ ಗೊತ್ತಾಗತ್ತೆ. ಕೇಳೋಣ. ನಿಮ್ ಸೀರೆ ತಗೊಳ್ಳೋ ಅಭಿಪ್ರಾಯ ಒಂದ್ ಸ್ವಲ್ಪ ಹೇಳ್ಬೋದಾ?
ನಮ್ ಸೀರೆ ಅಂದ್ರೆ ನಮ್ಗೆ ನಾವು ಇಲ್ಲಿ ಪರಿಚಯ ಆಗಿ ಅಣ್ಣ 7 ವರ್ಷ ಆಯ್ತು. 7 ವರ್ಷದಿಂದನೂ ಇಲ್ಲೇ ಸೀರೆ ತಗೊಳ್ಳೋದು. ಕ್ವಾಲಿಟಿ ಬಗ್ಗೆ ಮಾತೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಸೀರೆ. ನಾವ್ ಯಾವ ಟೈಮಲ್ಲಿ ಅಂದ್ರೆ ಆನ್ ಟೈಮು ಯಾವಾಗ ಬೇಕು ಅಣ್ಣ ಅಂತ ಫೋನ್ ಮಾಡಿದ್ರು ಬನ್ನಿ ಅಕ್ಕ, ಯಾವ್ದು ಬೇಕೋ ಅದು ತಗೊಂಡೋಗ್ರಿ ಅಂತ ಹೇಳ್ತಾರೆ. ಯಾವುದೇ ಕಂಪ್ಲೇಂಟ್ ಇಲ್ಲ ಸೀರೆ ಬಗ್ಗೆ.
ಹಾ,
ಮಾತ್ರ ಡಿಸೈನು ಅಷ್ಟೇ ಚೆನ್ನಾಗಿರ್ತವೆ ಪ್ರತಿ.
ಯಾವ್ದು ಬೇಕು ಅಂದ್ರೂ ಮಾಡ್ಕೊಡ್ತಾರೆ.
ಹೌದು, ಇಂಥ ಇಲ್ಲ ನಾವು ಫೋನಲ್ಲಿ ಇಲ್ಲ ಬೇರೆದೆಲ್ಲ ನೋಡ್ಬಿಟ್ಟು ಈ ತರ ಕಲರು ಈ ತರ ಫೋಟೋ ಡಿಸೈನ್ ನಾವೆಲ್ಲ ಕೊಟ್ರೆ ಇದೇ ಸೇಮ್ ತಂದ್ಕೊಡ್ತಾರೆ.
ನಾವೀಗ ಅಲ್ಲೊಂದು 8 ಸೀರೆ.
ಇಲ್ಲ ಅಕ್ಕ ಸ್ವಲ್ಪ ದಿನ, ಒಂದ್ ತಿಂಗಳು ಇಲ್ಲ 15 ದಿನ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಯಾವ್ದು ಬೇಕೋ ಅದು ತಂದ್ಕೊಡ್ತಾರೆ.
ಹೌದು, ತಂದು ಕೊಡ್ತಾರೆ. ಮತ್ತೆ ನಿಮ್ಗೆ ಹಬ್ಬಕ್ಕೆಲ್ಲ ತುಂಬಾ ಸೀರೆ ಬೇಕಾಗುತ್ತೆ.
ಯಾವುದೇ ಮಾತಿಲ್ಲ. ಹೌದು.
ನಮ್ದು ಕರಾವಳಿ ಸೈಡ್ನವರು, ನಮ್ದೆಲ್ಲ ಅಷ್ಟೊಂದು ಸೀರೆ ಅಂದ್ರೆ ರೇಷ್ಮೆ ಸೀರೆ ಉಡ್ತೀವಿ, ಮದ್ವೆಗೊಂದು ಉಡ್ತೀವಿ, ನಿಮ್ಮಲ್ಲಿ ಪೂಜೆಗೆಲ್ಲ ಉಡ್ತೀರಾ. ಹಾಗಾಗಿ ನೀವು ಇಲ್ಲಿಂದ ಸುಮಾರು ಇಲ್ಲಿ ತನಕ ಸುಮಾರು ಎಷ್ಟು ಸೀರೆ ತಗೊಂಡೋಗಿದ್ದಾರೆ?
ಓ, ತುಂಬಾ ತಗೊಂಡಿದ್ದೀವಿ, ಹೇಳಂಗೆ ಇಲ್ಲ.
ಅದೇ ನೀವು ಹೇಳೋದು ನೋಡಿದ್ರೆ ಗೊತ್ತಾಗತ್ತೆ ನೀವು ತುಂಬಾ.
ಯಾಕಂದ್ರೆ ನಾವು ಫಂಕ್ಷನ್ಗಳಿಗೂ ಅಷ್ಟೇ ಹೋಲ್ಸೇಲ್ ಆಗಿ ಸಿಗುತ್ತೆ. ಆಮೇಲೆ ಇದು ಜಾಸ್ತಿ ಬೇಕು ಗಿಫ್ಟ್ ಕೊಡ್ಬೇಕು ಅಂತಂದ್ರೂ ಸಿಗುತ್ತೆ.
ಅದೇ ಅದೇ ನಿಮ್ಗೆ ಅಂಗಡಿಗಿಂತಲೂ ಇವರ ಅಲ್ಲಿ ಮಗ್ಗದಲ್ಲಿ ತಯಾರಾದ ಸೀರೆ ಚೆನ್ನಾಗಿರುತ್ತೆ ಅಂತೇಳಿ ಬರ್ತೀರಾ.
ಯಾವ್ದು ಬೇಕಾದ್ರೂ ತಗೊಬೋದು. ಹಾ ಹೌದು, ಮಾತು. ಹಾ ಹೌದು, ಬೇಕು ಅಂದ್ರೆ ಮುಂಚೆ ಹೇಳ್ತೀವಿ, ಹಿಂಗ್ ಮದ್ವೆ ಇದೆ, ಫಂಕ್ಷನ್ ಇದೆ, ನಮ್ಗೆ ಹಣ ಲಮ್ಸಮ್ ಆಗಿ ಒಂದ್ ಸ್ವಲ್ಪ ಸೀರೆಗಳು ಬೇಕು ಅಂದ್ರೆ ಸೇಮ್ ಒಂದೇ ಡಿಸೈನು ಒಂದೇ ಕಲರ್ ಬೇಕು ಅಂದ್ರೆ ತಂದ್ಕೊಡ್ತಾರೆ.
ಅದೇ
ಗೌರ್ಮೆಂಟ್ ಸರ್ಟಿಫಿಕೇಟ್ ತೊಗೊಂಡಿದ್ದೀವಿ ನಾವು. ಅವಾರ್ಡ್ ನೋಡಿ ಗೌರ್ಮೆಂಟ್ ಸಿಲ್ಕ್ ಮಾರ್ಕು ಇದೆಲ್ಲ ರಿಜಿಸ್ಟರ್ ಮಾಡಿಕೊಟ್ಟೈತೆ ಸರ್. ಇದು ಸ್ಕ್ಯಾನ್ ಮಾಡಿದ್ರೆ ನಮ್ದೆಲ್ಲ ಅಡ್ರೆಸ್ಸು ಡೀಟೇಲ್ಸ್ ಎಲ್ಲ ಬರುತ್ತೆ.
ಅದೇ ನೋಡಿ ಇದನ್ನ.
ಸೆಂಟ್ರಲ್ ಗೌರ್ಮೆಂಟಿಂದ ತೊಗೊಂಡಿದ್ದೀವಿ ಸಿಲ್ಕ್ ಮಾರ್ಕ್ ಗೌರ್ಮೆಂಟ್ ಸರ್.
ಹೌದು, ಸಿಲ್ಕ್ ಮಾರ್ಕ್ ಇದೆ ನಿಮಗೆ ಅದೇ ಈ ಸಿಲ್ಕ್ ಮಾರ್ಕ್ ಬಂದಿದೆ ಅಂತ.
ಹೌದು ಹೌದು ಮೇಡಮ್.
ಓಹೋ, ನಿಮ್ಗೆ ಯಾವ್ದೊಂದು ತೋರ್ಸಕ್ಕಾಗತ್ತಾ?
ಹಾಂ ಮೇಡಮ್, ಲೋ ರೇಂಜ್ ಇದು.
ಸ್ವಲ್ಪ ತೋರಿಸಿ, ಯಾಕೆಂದ್ರೆ ತುಂಬಾ ತೋರಿಸ್ತಾ ಇದ್ರೆ ನಿಮ್ಗೆ ಅಂಗಡಿ ಫುಲ್ ತೋರಿಸ್ಬೇಕು.
ಲೋ ರೇಂಜ್ ಅಂದರೆ ಒಂದು 5 ಇಂದ 6 ಒಳಗಡೆ ಬರೋವಂಥದ್ದು. ಸಾಫ್ಟ್ ಸಿಲ್ಕ್ ರೇಷ್ಮೆ ಸೀರೆ ಈ ಥರ ಬರುತ್ತೆ.
ಅಲ್ಲೇ ಇಲ್ಲೇ ತೋರಿಸ್ಬಿಡಿ, ಪರವಾಗಿಲ್ಲ, ಇಲ್ಲೇ ತೋರಿಸ್ಬಿಡಿ.
ಬಾರ್ಡರ್ ಸೆಲ್ಫು ಥರ ಬರುತ್ತೆ. ಇದೆಲ್ಲ ನಮ್ಮದು ಓನ್ ಪ್ರೊಡಕ್ಷನ್ ಮೇಡಮ್. ಇದು ಪಲ್ಲು ಬರುತ್ತೆ, ಡೀಸೆಂಟ್ ಆಗಿದೆ. ಬ್ಲೌಸ್ ಬಂದು ಮೆರೂನ್ ಬರುತ್ತೆ.
ಬ್ಲೌಸ್ ಬಂದು ಇದು ಬರುತ್ತೆ.
ಫುಲ್ ಸ್ಯಾರಿ ಬುಟ್ಟ, ಲೈನ್ ಬುಟ್ಟ ಬರುತ್ತೆ. ಇದರಲ್ಲಿ ಬುಟ್ಟನೂ ಟರ್ನಿಂಗ್ ಬುಟ್ಟನೂ ಬರುತ್ತೆ. ಕಲರ್ಸು ಒಳ್ಳೊಳ್ಳೆ ಕಲರ್ಸು. ನೀವು ಆರ್ಡರ್ ಕೊಟ್ಟರು ನೇಯ್ದು ಕೊಡ್ತೀವಿ, ಏನು ಬೇಕಾದ್ರು.
ಅದೇ ನಿಮ್ಗೆ ಕಲರ್ ಬೇಕಿದ್ದಂದ್ರೆ ನಮ್ಗೆ ಯಾವ್ದು ಕಲರ್ ಕಾಂಬಿನೇಷನ್ ಬೇಕು ಅಂದ್ರೂ ನೀವು ಮಾಡ್ಕೊಡ್ತೀರಾ. ಒಂದು ಸ್ವಲ್ಪ ದಿವಸ ಯಾವ ಟೈಮ್ ಅಂದ್ರು ಆ ಟೈಮ್ನಲ್ಲಿ ಮಾಡ್ಕೊಡ್ತಾರೆ.
ಹೌದು ಮೇಡಮ್. ಇದು 20-80 ಮೇಡಮ್. ಹ್ಯಾಂಡ್ಲೂಮಲ್ಲಿ 20-80 ಅಂದರೆ 80% ರೇಷ್ಮೆ, 20% ಮಿಕ್ಸ್. ಈಗ ಕೊಡಲಿಕ್ಕೆ ಒಂದು 5-6 ಸಾವಿರ ರೇಂಜಲ್ಲಿ ಬೇಕು ಅಂತ ಬರ್ತಾರಲ್ಲ, ಅಂಥದಕ್ಕೆಲ್ಲ ಇದೆಲ್ಲ.
ಮಿಕ್ಸ್
ಹೊರಗಡೆ ಎಲ್ಲ ಕೆಲವರು ಪ್ಯೂರ್ ಸಿಲ್ಕ್ ಅಂತ ಮಾರ್ತಾರೆ. ಹ್ಯಾಂಡ್ಲೂಮಲ್ಲಿ ಇದು 20-80 ಅಂತ ಮಿಕ್ಸ್ ಸೀರೆ ಮೇಡಮ್.
20-80.
ಇದು ಬಂದು ಹ್ಯಾಂಡ್ಲೂಮಲ್ಲಿ ಪ್ಯೂರ್ ಸಿಲ್ಕ್ ಕುಟ್ಟು ಮೇಡಮ್. ಇದು ಬಾರ್ಡ್ರೇ ಟರ್ನಿಂಗ್ ಮೇಡಮ್. ಇದು ಸ್ಟಿಚ್ ಮಾಡೋದು ಬಾರ್ಡರ್ ಈ ಟೈಪ್ ಬರುತ್ತೆ.
ಇದು ಪಲ್ಲು ಇರುತ್ತೆ.
ಇದೆಲ್ಲ ನಿಮಗೆ ಜಾಯಿಂಟ್ ಪಲ್ಲು ಬರುತ್ತೆ.
ಅದೇ ಅದು ಕೈಮಗ್ಗದಲ್ಲಿ ಅದು ಇರುತ್ತಂತೆ. ಅದೇ
ಕೈಮಗ್ಗ ಇದು ಜಾಯಿಂಟ್ ಅಂದ್ರೆ ಕೈಮಗ್ಗದಲ್ಲಿ ಎಲ್ಲಾ ಮಾಡ್ಬೋದು, ಸಿಂಗಲ್ ವಾರ್ಪ್ ಅಲ್ಲಿ ಮಾಡಕ್ಕಾಗಲ್ಲ ಮೇಡಮ್.
ಕೈಮಗ್ಗದನ್ನುವೆ.
ಇದು ಡಬಲ್ ವಾರ್ಪ್ ಇದ್ರೆ ಈ ತರ ಎಲ್ಲ ಮಾಡ್ಬೋದು. ಬ್ಲೌಸ್ ಬಂದು ಇದು ಬರುತ್ತೆ, ಈ ತರ ಚೆಕ್ಸ್ ವಿತ್ ಬುಟ್ಟ ಬರುತ್ತೆ ಮೇಡಮ್. ಇದು ಹ್ಯಾಂಡ್ಲೂಮ್ ಸ್ಟಿಚಿಂಗ್ ಬಾರ್ಡರ್ ಅಂತ. ಇದರಲ್ಲೂ ಒಳ್ಳೊಳ್ಳೆ ಕಲರ್ ಸಿಗುತ್ತೆ, ಕಲರ್ ರೇಂಜ್ ಚೆನ್ನಾಗಿರುತ್ತೆ. ಅದರಲ್ಲೇ ಪ್ಲೈನ್ ಮಾಡಿದ್ದೀನಿ, ಇದರಲ್ಲೇ ಚೆಕ್ಸ್ ಇಲ್ಲ, ಬಾರ್ಡರ್ ಪ್ಲೈನ್.
Black with pink, black with cream.
ಇದೆಲ್ಲ ಎಷ್ಟಾಗುತ್ತೆ ಮ್ಯಾಮ್?
ಇದೆಲ್ಲ ರೇಟ್ ಹೇಳ್ತೀನಿ ನಿಮಗೆ. ಇದೆಲ್ಲ 100% ಹ್ಯಾಂಡ್ಲೂಮಲ್ಲಿ ಮಾಡಿರೋ ಸರ್.
ಹ್ಯಾಂಡ್ಲೂಮ್ ಅಂತ ಮಾಡಿ.
ಸ್ಟಿಚಿಂಗ್ ಬಾರ್ಡ್ರ್ ಅಂತ ಇದು. ಬ್ಲೌಸ್ ಬಂದು ಇದು ಬರುತ್ತೆ. ಬಾರ್ಡ್ರು ಅಷ್ಟೇ, ಇದೆಲ್ಲ ಟರ್ನ್ ಮಾಡಿರೋದು ಸರ್ ಇದು. ಇದೇ ಲಳಿಯಲ್ಲಿ ಸಪ್ರೇಟ್ ನೇಯೋದಂತ ಸ್ಟಿಚಿಂಗ್ ಬಾರ್ಡ್ರ್ ಅಂತ ಇದು. ಇದೇನು ಬರುತ್ತೋ ಸೇಮ್ ಆ್ಯಸ್ it is ಸೆರಗು ಬ್ಲೌಸು ಬರುತ್ತೆ ಮೇಡಮ್ ಇದು ಈ ಥರ ಟೈಪ್. ಇಲ್ಲ ಅದರಲ್ಲಿ
ನಿಮ್ಮಲ್ಲಿ ಕಲರ್ಸ್ ಎಲ್ಲ ಒಂದೊಂದು ವೆರೈಟಿಯಲ್ಲಿ ಎಷ್ಟು ಕಲರ್ಸ್ ಇರುತ್ತೆ?
12 ಕಲರ್ ಬರುತ್ತೆ ಮೇಡಮ್, 12 ಕಲರು.
12 ಕಲರ್ ಬರುತ್ತೆ. ಕಲರ್.
ಇದೆಲ್ಲ ಸ್ಟಿಚ್ ಮಾಡಿರೋದು ಮೇಡಮ್. ಬ್ಲೌಸ್ ಸರ್ ಇದು ಪಲ್ಲು.
ಒಂದು ಸೀರೆ ತಯಾರಾಗೋಕೆ ಎಷ್ಟು ದಿವಸ ಬೇಕಾಗತ್ತೆ?
ಮೇಡಮ್ ಇದು ಬಂದು ನಿಮಗೆ 8 ಡೇಸ್ ಬೇಕಾಗುತ್ತೆ, 8 ದಿವಸ ಬೇಕು ಮೇಡಮ್.
8 ಡೇಸ್.
ಯಾಕಂದರೆ ಇದು ಬಾರ್ಡರ್ ಸ್ಟಿಚಿಂಗು. ಡೈರೆಕ್ಟ್ ನೇಯ್ದರೆ ಇದೊಂದು 4 ದಿವಸ ಆಗುತ್ತೆ.
ಓ, ಇದು ಸ್ಟಿಚಿಂಗ್ ಅಂದ್ರೆ
ಸ್ಟಿಚ್ ಇಲ್ಲ ಅಂದರೆ ನಿಮಗೆ ಕಡಿಮೆ ಆಗುತ್ತೆ ಮೇಡಮ್.
ಅಲ್ಲ, ಸ್ಟಿಚ್ ಅಂದ್ರೆ ಫಿಟ್ ಆಗಿರುತ್ತಾ ಇದು?
3 ಫೋಲ್ಡ್ ಫಿಟ್ ಆಗಿರುತ್ತೆ. ಪ್ಲಸ್ ಇದು ಏನು ಬಾರ್ಡರ್ ಕಾಂಬಿನೇಷನ್ ಬರುತ್ತೋ ಸೆರಗು ಬ್ಲೌಸು ಆ್ಯಸ್ it is ಬರುತ್ತೆ ಮೇಡಮ್. ಅದನ್ನು ಸ್ಟಿಚಿಂಗ್ ಬಾರ್ಡರ್ ಮೊಳಕಾಲ್ಮೂರಲ್ಲಿ ಫಸ್ಟು ರೆಡಿ ಆಗಿದ್ದು ಈ ಥರ ಸೀರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಅವ್ರವ್ರ ಡಿಸೈನ್ ಅವ್ರವ್ರು ಮಾಡ್ಕೊಂಡಿದ್ದಾರೆ ಮೇಡಮ್.
ಎಲ್ಲ ಕಡೆ ಅದಕ್ಕೆಲ್ಲ ಅದು ಎಕ್ಸ್ಪರ್ಟ್ ಇದ್ದವ್ರು ಮಾತ್ರ ಮಾಡೋಕ್ಕಾಗತ್ತೆ, ಎಲ್ಲರ ಹತ್ರ ಮಾಡೋಕ್ಕಾಗಲ್ಲ.
ಹೌದು ಮೇಡಮ್, ಒಳ್ಳೆ ವೀವರ್ ಇದ್ರೆ ಮಾತ್ರ ಇದು ಮಾಡೋಕ್ಕಾಗುತ್ತೆ ಮೇಡಮ್. ಈ ಥರ ಇದೆಲ್ಲ ಸಾಫ್ಟ್ ಸಿಲ್ಕ್ ಅಂದರೆ ಚೈನಾ ವಾರ್ಪ್ ಮೇಡಮ್. ಇದು ಜರ್ಮನಿ ಜರಿ ಅಂತ ಇದು ಬೆಳ್ಳಿ ಮಿಕ್ಸ್ ಬರುತ್ತೆ ಜರಿಗೆ.
ಹಾಂ ಹಾಂ.
ಜರಿ ಕಾಸ್ಟ್ ಬೀಳುತ್ತೆ ಮೇಡಮ್, ಇದು ಹೆವಿ ಬರುತ್ತೆ ಬ್ಲೌಸ್ ಇದು ಸಾಫ್ಟ್ ಸಿಲ್ಕ್ ಮೇಡಮ್.
ಇದು ಸಾಧಾರಣ ರೇಂಜ್ ಎಷ್ಟು?
ಇದು ನಿಮಗೆ 9,800 ಇಂದ 10,500 ಆ ರೇಂಜ್ ಬರುತ್ತೆ.
10,500.
10,500. ಹೊರಗಡೆ ಎಲ್ಲ ನಿಮ್ಗೆ 14-15 ಸಾವಿರ ಗಂಟ ಮಾರ್ತಾರೆ ಅವರು.
ಅದೇ ಅದೀಗ ಇಲ್ಲಿ ಬಂದವರೆಲ್ಲ ಕಸ್ಟಮರ್ಸ್ ಹೇಳ್ದಾಗ ಕೇಳಿದಾಗಲೇ ಗೊತ್ತಾಯ್ತು, ಅಂದ್ರೆ ಅಂಗಡಿಯಲ್ಲಿ ಇದಕ್ಕಿಂತ ಜಾಸ್ತಿ ಇದೆ ಅಂತ.
ಅದೇ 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 ಮೇಡಮ್. ಇಲ್ಲ, ಇದೆಲ್ಲ ಗಿಂತ ಡಬಲ್ ವಾರ್ಪ್ ಮೇಡಮ್ ಇದು.
ನಮ್ಗೆ ಇನ್ನೆಲ್ಲೂ ಒಪ್ಪೋದೇ ಇಲ್ಲ ಸೀರೆಗಳು.
ಅದೇ ನಾವು ಏನ್ ಮಾಡ್ತೀವಿ, ನಾವು ಹೆಂಗಸ ಆದಷ್ಟು ಕಡಿಮೆಯಲ್ಲಿ ಸಿಗೋಲ್ಲಿ ಹೋಗ್ತೀವಿ.
ಹ್ಮ್.
ಕಡಿಮೆ ಏನಂತ
ಕಡಿಮೆ
ಅಂದ್ರೆ ಅಲ್ಲ,
ನಮಗೆ
ಅನ್ನೋದಕ್ಕಿಂತ
ಕ್ವಾಲಿಟಿನೂ ಇರ್ಬೇಕು.
ಬೇಕಲ್ಲ ಮತ್ತೆ.
ಮೇಡಮ್ ಇದು ಈ ಸೀರೆ ನಾನು ಒಂದು 10-12 ವರ್ಷದಿಂದ ನಾನೇ ನೇಯ್ದಿರೋದು, ನಾನೇ ರೆಡಿ ಮಾಡ್ಕೊಂಡು ನಾನೇ ನೇಯ್ದಿರೋದು.
ಕ್ವಾಲಿಟಿ ಮತ್ತೆ.
ಇದು ನಂದು ಓನ್ ಮಗ್ಗದಿಂದ ಫಸ್ಟು ನಾನು ರೇಷ್ಮೆ ಸೀರೆ ಮಗ್ಗ ಕಲ್ತ್ಕೊಂಡಿದ್ದು ಇದೇ ಡಿಸೈನಲ್ಲಿ, ಇದೇ ಸೀರೆ.
ಇದರಿಂದ ನಿಮ್ಗೆ ಎಷ್ಟು ವರ್ಷದ ಅನುಭವ ಇದೆ
ನಮ್ಗೊಂದು 16 ವರ್ಷದಿಂದ ನಾನು ಇದೇ ಫೀಲ್ಡಲ್ಲಿ.
ಇದೇ ಫೀಲ್ಡಲ್ಲಿ?
ನಮ್ಮಪ್ಪ ರೇಷ್ಮೆ ಗೂಡು ಬೆಳೀತಾ ಇದ್ರು, ನಾನು ರೇಷ್ಮೆ ನೇಯೋದು ಕಲ್ತ್ಕೊಂಡಿದ್ದೆ.
ಓ, ಈಗ 60 ಮಗ್ಗದಲ್ಲಿ ಸುಮಾರು ಎಷ್ಟು ಮಂದಿ ಕೆಲಸ ಮಾಡ್ತಾ ಇದ್ದಾರೆ?
ಮೇಡಮ್ ಒಂದು 72 ಜನ ಮಾಡ್ತಾರೆ.
72 ಜನ ಮಾಡ್ತಾ ಇದ್ದಾರೆ. ಈಗ ಕೈಮಗ್ಗ ಮರಿಯಾಗ್ತಾ ಇದೆ, ಅದನ್ನ ನಾವು
ಮರಿ ಆಗ್ತಾ ಐತೆ. ಇಲ್ಲಿ ಜಾಸ್ತಿ ಇತ್ತು ಮೇಡಮ್ ಬಿನ್ಮಂಗ್ಲ ಅಂತ ನಮ್ದು.
ಬಿನ್ಮಗ್ಗ. ಹೌದು, ಹಾ,
ಅಲ್ಲಿ ನಾನು 2004ರಲ್ಲಿ ಫ್ಯಾಕ್ಟ್ರಿ ಮಾಡ್ಕೊಂಡೆ, ಒಂದು 24 ಮಗ್ಗ. ಈಗ ಬರ್ತಾ ಬರ್ತಾ ವ್ಯೂವರ್ ಕಮ್ಮಿ ಆದರು. ನಮ್ದು ಪ್ರಾಪರು ಪಾವಗಡ ವೈನಸ್ ಕೋಟೆ, ಅಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದೀನಿ.
ಹೌದು.
ಇಲ್ಲಿ ಒಂದು 12 ಮಗ್ಗ ನಡೀತಾ ಇದೆ.
ಫುಲ್ ಸ್ಯಾರಿ ಈ ಥರ ಬರುತ್ತೆ. ಇದು ಸ್ಟಿಚಿಂಗ್ ಬುಟ್ಟ, ಇದು ಲಳಿ ಬುಟ್ಟ. ಡಿಸೈನ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಇದು 2.5 ಮೀಟ್ರ್ ಫುಲ್ಲು ಬರುತ್ತೆ, ಒಳಗಡೆ ಒಂಚೂರು ದೂರ ದೂರ ಬರುತ್ತೆ ಮೇಡಮ್. ಇದೆಲ್ಲ 100% ಹ್ಯಾಂಡ್ಲೂಮು. ಸ್ವಲ್ಪ ಹೆವಿ ರೇಂಜ್ ಅಂದರೆ ಈ ಥರ ಬರುತ್ತೆ ಮೇಡಮ್. ಇದು ಕಳಾಂಜಲಿ ಅಂತ ಮೇಡಮ್. ಇದು ಕಳಾಂಜಲಿ ಡಿಸೈನ್ ಅಂತ.
ಯಾವುದು? ಕಳಾಂಜಲಿ. ಕಳಾಂಜಲಿ ಡಿಸೈನ್.
ಹಳೆ ಡಿಸೈನ್ ಮೇಡಮ್ ಇದು. ಇದು ಒಂದು ಲಳಿಯಲ್ಲಿ ಸುಮ್ಮನೆ ಅದೇ ತಿರುಗಿಸ್ಕೊಂಡು ಹೋಗ್ಬೇಕು ಮೇಡಮ್. ಇದು ಒಂದು 7 ಡೇಸ್ ಆಗುತ್ತೆ ಒಂದು ಸೀರೆ ನೇಯಕ್ಕೆ.
ಒಂದು ಸೀರೆ ನೇಯೋಕೆ 7 ಡೇಸ್ ಬೇಕು.
ಹೌದೌದು.
ಆಮೇಲೆ
ಇದು ಲೈನ್ಸ್ ಬರುತ್ತೆ, ಹಾಫ್ ಸ್ಯಾರಿ ಫ್ರಂಟ್ಗೆಲ್ಲ ಇದು ಬರುತ್ತೆ, ಆಮೇಲೆ ಲೈನ್ಸ್ ಇದು ಈ ತರ ಬರುತ್ತೆ. ಇದೊಂಥರ ಡಿಸೈನ್, ಇದು ಚೆನ್ನಾಗಿ ಹೋಗ್ತಾ ಇದೆ.
ಇನ್ನೊಂಚೂರು
ನಮ್ದು ಆಶ್ರಮ ಇಲ್ಲ, ತಾಯಿ ಮನೆ.
ತಡ್ರಿ ಒಂದ್ಸಲ.
ಹೌದಾ?
ಒಂದ್ಸಲ ಒಂದ್ಸಲ ತಡ್ರಿ. ಈಗ ಇಲ್ಲಿ ನೀವು ಈ ಬಟ್ಟೆ ತಗೊಳಕ್ ಬಂದಿದ್ರಲ್ವಾ, ಇದ್ರದ್ದು ಖುಷಿ ಆಗತ್ತಾ ನಿಮ್ಗೆ?
ಹ್ಞೂ, ನನ್ಗೆ ಖುಷಿ.
ಸಿಲ್ಕ್ ಬಟ್ಟೆ ಎಲ್ಲ.
ನಾವು ತಗೊಂಡ್ ತುಂಬಾ ವರ್ಷದಿಂದ, ಒಂದ್ 20 25 ವರ್ಷದಿಂದ ನಾವು ರಘು ಅಂಗಡಿ ಮಾಡ್ದಾಗಿಂದ ತಗೊಂತ ಇದ್ದೀವಿ.
ನೀವು ಅಂದ್ರೆ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ? ಅಂಗಡಿ ಮಾಡಿ.
15 ವರ್ಷ ಆಯ್ತು.
ಮದ್ವೆಗ್ಲದೆಲ್ಲ ಇಲ್ಲೇ ತಗೊಂಡಿರೋದೇ. 17 ವರ್ಷದಿಂದ ನಾವು ಮದ್ವೆ ಆಗಿದ್ದಿಂದನೂ ಇವ್ರ ಹತ್ರನೇ
ಅವಾಗ ಅವರು ಪುಟ್ಟ ಅಂಗಡಿಯಲ್ಲಿ ಇಟ್ಕೊಂತಾರೆ, ಈಗ ದೊಡ್ಡದಾದ ಈ ಶೋರೂಮ್ ಮಾಡಿದ್ದಾರೆ.
ಇವ್ರೇ ತಗೊಂತ ಇರೋದು. ಅವಾಗ
ಇಲ್ಲಿ ತಗೊಳ್ಳೋಕ್ ಖುಷಿ.
ಪಕ್ಕದಲ್ಲಿ ಇನ್ನೂ ದೊಡ್ಡದು ಮಾಡ್ತಾ ಇದೀವಿ.
ಅದೇ ಇನ್ನೊಂದು 6 ತಿಂಗಳಿಗೆ ಇನ್ನೂ ದೊಡ್ಡದಾಗಿ ಬರುತ್ತೆ.
ಇನ್ನೊಂದ್ ದೊಡ್ಡ 2 ತಿಂಗಳಾದ್ಮೇಲೆ
ದೊಡ್ಡದ್ ಮಾಡ್ತಾರೆ.
ಅಕ್ಕ, ನೀವು ಕಾಯಂ ಬರೋರಲ್ವಾ ಅಕ್ಕ, ನಿಮ್ಮ ಅಭಿಪ್ರಾಯ ಕೇಳೋಣ.
ನಾವು ಕಾಯಿ ತುಂಬಾ ಚೆನ್ನಾಗದ ಅಲ್ರಿ.
ಅಲ್ಲ, ಸೀರೆ ಎಲ್ಲ ಹೇಗ್ ಬರುತ್ತೆ ನೋಡೋರಿಗೆ?
ಚೆನ್ನಾಗ್
ಚೆನ್ನಾಗ್ ಬರುತ್ತೆ, ಚೆನ್ನಾಗ್ ಬರುತ್ತೆ.
ಚೆನ್ನಾಗಿದ್ದಾವೆ.
ನೀವು
ಇದು ಬ್ಲೌಸ್ ಸಪ್ರೇಟ್.
ನಮ್ಮ ಮದ್ವೆಗೆಲ್ಲ ಇವ್ರ ಹತ್ರನೇ ತಗೊಂಡಿರೋದು.
ಮದ್ವೆಗೆಲ್ಲ ಇಲ್ಲೇ ಬಂದು? ಹೌದಾ? ಅಂದ್ರೆ ರೇಟ್ ಎಲ್ಲ ನಿಮ್ಗೆ ಅಂಗಡಿಗಿಂತ ಕಡಿಮೆ ಆಗಿರುತ್ತಾ,
ಹಾ.
ನಾವ್
ಹೇಗಿರುತ್ತೆ ನಿಮ್ಗೆ?
ಈ ರೇಟ್ ನಾವೇನು ಎಷ್ಟಿದ್ರು ಅಷ್ಟು ತಗೊಂಡೋಗ್ತೀವಿ.
ರೇಟ್ ಎಲ್ಲಿ ಕೇಳಕ್ ಹೋಗಲ್ಲ, ಬರ್ತೀವಿ ತಗಂತೀವಿ,
ನಾವೇನು ರೇಟಿಂದ ಅಂಗಡಿಲಿ ಇಲ್ಲಿ ಅಂತ ಏನು ಕೇಳಕ್ ಹೋಗಲ್ಲ.
ಎಲ್ಲಿ ಕೇಳಕ್ ಹೋಗಲ್ಲ.
ಅದೇ ಇಲ್ಲಿದೆ ನೀವು ಯಾವಾಗ್ಲೂ ಕಾಯಂ ತಗೊಳ್ಳೋದು, ಆಗ ನಿಮ್ಗೆ ಖುಷಿ ಇದೆ ಇಲ್ಲಿದೆ.
ಹಾ.
ಇಲ್ಲ, ನಾವ್ ಯಾವಾಗ್ಲೇ ತಗೊಳೋದು ಬಂದು ಹಬ್ಬಗಳಿಗೆ ಎಲ್ಲ, ವರಲಕ್ಷ್ಮಿ ಹಬ್ಬಕ್ಕೆ, ಹಬ್ಬಗಳಿಗೆ, ಗೌರಿ ಹಬ್ಬಕ್ಕೆ, ಯಾವಾಗಲೇ ತಗೊಳೋದು.
ಅದೇ ಅಂದ್ರೆ ಇನ್ನು ಬರೋರಿಗೆಲ್ಲ ಶ್ರಾವಣ ಮಾಸದಲ್ಲೆಲ್ಲ ಇಲ್ಲಿ ಬಂದು ತಗೊಳಕ್ ಕೇಳಿದ್ರೆ
ಆ ಬ್ಯಾಗ್ಸ್ ತಗ, ಬ್ಯಾಗ್ಸ್, ಹ್ಯಾಂಡ್ ಬ್ಯಾಗ್.
ಹೌದು, ಕೇಳ್ತಾರೆ ಕೇಳ್ತಾರೆ.
ಹೇಳ್ತಾರಲ್ವಾ, ಅದಕ್ಕೆ ನಿಮ್ದು ಒಂದು ಕೇಳ್ಕೊಂಡು ಹಾಕಿದ್ರೆ ಗೊತ್ತಾಗತ್ತಲ್ವಾ.
ಹಾ.
ಅದಕ್ಕಾಗಿ ಈಗ ಯಾವ್ದು ಹಬ್ಬಕ್ಕೆ ತಗೊಂಡ್ರೆ, ಅಲ್ಲ ಹಬ್ಬಕ್ಕೆ ತಗೊಂಡ್ರೆ ಯಾವ್ದಕ್ ತಗೊಂಡ್ರಿ ಅದೀಗ?
ನಮ್ಮ ಮದುವೆಲ್ಲ ಇಲ್ಲಿ ತಗೊಂಡಿರೋದು. ಇವಾಗ ಗೃಹ ಪ್ರವೇಶಕ್ಕೆ ಇನ್ನ ಯಾರ ಕೊಡೋರ್ಗದ
ಈಗ ನಮ್ಮನೆ ಗೃಹ ಪ್ರವೇಶಕ್ಕೆ ತಗೊಂಡಿರೋದು ಕೊಡೋರಿಗೆ.
ಮೊನ್ನೆ ತಗೊಂಡೋದ ಬಂದು
ಗೃಹ ಪ್ರವೇಶ ಇದೆಯಾ?
ಮನೆ ತಗೊಂಡೋಗಿದ್ದೆ.
ಈಗ ಸ್ವಲ್ಪ ತಗೊಂಡೋಗ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಓ, ಮೊದ್ಲು ತಗೊಂಡೋಗಿದ್ದೆ, ಈಗ ಮತ್ತೆ ಎಕ್ಸ್ಟ್ರಾ ತಗೊಂಡೋಗ್ಲಿಕ್ಕೆ
ಹಾ,
ನೆಕ್ಸ್ಟ್ ಇನ್ನ
ಬಂದಿದ್ದೆ.
ಇನ್ನೊಂದ್ ಎರಡ್ ಸಲ ಬಂದ ತಗೊಂಬಂದಾರೆ.
ಬೇಕು ಅಂತ.
ಓ, ಇಲ್ಲ, ನೀವು ಕಾಯಂ ಇಲ್ಲೇ ತಗೊಳ್ಳೋದು ನೋಡಿ.
ಹಾ.
ಇಂಥ ಇವರು ಕಸ್ಟಮರ್ಸ್ ಇವರೆಲ್ಲ ಇವರಿಗಿದ್ದಾರೆ. ನಾನ್ ಬರುವಾಗ ಇವ್ರೊಬ್ಬರೇ ಬಂದಿದ್ರು, ಇನ್ನು ಎಷ್ಟೋ ಮಂದಿ ಇವ್ರು ಖಾಯಮಾಗಿ ತಗೊಳ್ಳೋರು ಈಗ ಹೊಸ ಶೋರೂಮಿಗೆ ಬಂದು ತಗೊಂಡು ಹೋಗಿದ್ದನ್ನೆಲ್ಲ ಆಮೇಲೆ ನೋಡ್ಬೋದು.
ಹಾ. ಹಾ. ಹಾ.
ಇಲ್ಲಿಗೆ ಅನೇಕ ಗ್ರಾಹಕರು ಒಂದೇ ರೀತಿಯ ಸೀರೆಯನ್ನು ಸಹ ಕೊಳ್ಳಲು ಬರುತ್ತಾರೆ. ನಾವು ಸಹ ಈ ರೀತಿಯ ಪೋಚಂಪಲ್ಲಿ ಡಿಸೈನ್ನ ಸೀರೆಯನ್ನು 25ಕ್ಕೂ ಮಿಕ್ಕು ಜನರು ಸೀರೆಯನ್ನು ಕೊಂಡು ಖುಷಿಪಟ್ಟಿದ್ದೀವಿ. ನಿಮಗೂ ಸಹ ಈ ರೀತಿಯಾಗಿ ಒಂದೇ ರೀತಿಯ ಡಿಸೈನ್ ಸೀರೆಗಳು, ಒಂದೇ ಕ್ವಾಲಿಟಿಯ ಸೀರೆಗಳು ಬೇಕಾದಲ್ಲಿ ಇಲ್ಲಿಗೆ ಭೇಟಿ ಇತ್ತು ಉತ್ತಮ ಗುಣಮಟ್ಟದ ಹಾಗೂ ಕೈಗೆಟುಕುವ ಬೆಲೆಯಲ್ಲಿ ಸಿಗುವಂತಹ ಕೈಮಗ್ಗದ ರೇಷ್ಮೆ ಸೀರೆಗಳನ್ನು ಕೊಂಡುಕೊಳ್ಳಬಹುದು.
ಹಾಗೆಯೇ ಇಲ್ಲಿ ಅನೇಕ ಗ್ರಾಹಕರು ಒಂದೇ ರೀತಿಯ ಸೀರೆ ತೆಗೆದುಕೊಂಡಿದ್ದೀವಿ, ಒಂದೇ ಕ್ವಾಲಿಟಿಯ ಸೀರೆ ತೆಗೆದುಕೊಂಡಿದ್ದೀವಿ ಅಂತ ತಮ್ಮ ಖುಷಿಯನ್ನು ಹಂಚಿಕೊಂಡರು. ಕೆಲವೊಬ್ಬರ ಮೊಬೈಲ್ ನಂಬರನ್ನು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಕೆಲವೊಬ್ಬರು ತಮ್ಮ ಖುಷಿಯನ್ನು ಫೋಟೋ ಕಳುಹಿಸಿ ಖುಷಿಯನ್ನು ಹಂಚಿಕೊಂಡಿದ್ದನ್ನು ನಾನಿಲ್ಲಿ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ನಾನಿಲ್ಲಿ ಕೊಟ್ಟಿರುವ ವಿಳಾಸದಲ್ಲಿರುವ ಸಾರಿ ಹೌಸ್ಗೆ ನೀವು ಸಹ ಭೇಟಿ ಇತ್ತು ಕೈಮಗ್ಗದ ಶುದ್ಧ ರೇಷ್ಮೆ ಸೀರೆಯನ್ನು ಕೊಂಡುಕೊಂಡು ನಿಮ್ಮ ಖುಷಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಕೈಮಗ್ಗದ ಸೀರೆಯನ್ನು ಕೊಂಡುಕೊಂಡು ಕೈಮಗ್ಗದವರನ್ನು ಪ್ರೋತ್ಸಾಹಿಸೋಣ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋವನ್ನು ಹಂಚಿಕೊಳ್ತೀನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.